ಎಲ್ಲರಿಗೂ ನಮಸ್ಕಾರ. ಮಾತೆರೆಗ್ಲ ಸೊಲ್ಮೆಲು. ಇವತ್ತು ನಾವು ಏಡಿ ಘೀ ರೋಸ್ಟ್ ಅಥವಾ ಕ್ರ್ಯಾಬ್ ಘೀ ರೋಸ್ಟ್ ಮಾಡುವ ವಿಧಾನವನ್ನು ನೋಡೋಣ. ಏಡಿಯು ಉತ್ತಮ ಗುಣಮಟ್ಟದ ಪ್ರೋಟೀನ್ ಮತ್ತು ಒಮೇಗಾ – 3 ಕೊಬ್ಬಿನ ಆಮ್ಲಗಳನ್ನು ಸಮೃದ್ಧವಾಗಿ ಒಳಗೊಂಡಿರುವ ಪೌಷ್ಟಿಕ ಸಮುದ್ರ ಆಹಾರವಾಗಿದೆ. ಇದು ಸ್ನಾಯುಗಳ ಬೆಳವಣಿಗೆಗೆ ಮತ್ತು ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ನಮ್ಮ ಆರೋಗ್ಯಕ್ಕೆ ಅಗತ್ಯವಾಗಿರುವ ಜೀವಸತ್ವಗಳು ಮತ್ತು ಬಿ12, ಸೆಲೇನಿಯಂ ಹಾಗೂ ಸತುಗಳಂತಹ ಖನಿಜಗಳು ಇರುವುದರಿಂದ ಬೆಳೆಯುವ ಮಕ್ಕಳಿಗೆ ಇದು ಅತ್ಯುತ್ತಮ ಆಹಾರ. ಈಗ ನಾವು ಕ್ರ್ಯಾಬ್ ಘೀ ರೋಸ್ಟ್ ಮಾಡುವ ಸುಲಭ ವಿಧಾನವನ್ನು ನೋಡೋಣ.
ಒಂದು ಪಾತ್ರೆಯನ್ನು ಉರಿಯುವ ಒಲೆಯ ಮೇಲೆ ಇಡಿ. ಅದಕ್ಕೆ ಶುಚಿಗೊಳಿಸಿದ 1.5 ಕೆಜಿ ಏಡಿಗಳನ್ನು ಹಾಕಿ.
1 ಟೇಬಲ್ ಸ್ಪೂನ್ ಅರಿಶಿನ ಹುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ. ಚೆನ್ನಾಗಿ ಮಿಶ್ರಣ ಮಾಡಿ ಬೇಯಿಸಿ. ಏಡಿಯ ನೀರು ಬಿಡುವ ಕಾರಣ ಬೇರೆ ನೀರನ್ನು ಸೇರಿಸುವ ಅಗತ್ಯವಿಲ್ಲ. ಆದರೂ ಬೇಕಿದ್ದಲ್ಲಿ ಕೇವಲ ಒಂದೇ ಚಮಚ ನೀರನ್ನು ಸೇರಿಸಿ. ಏಡಿಗಳು ಕೆಂಪು ಬಣ್ಣಕ್ಕೆ ತಿರುಗುವವರೆಗೆ, ಅಂದರೆ ಸುಮಾರು 8-10 ನಿಮಿಷ ಚೆನ್ನಾಗಿ ಬೇಯಿಸಿ ಪಕ್ಕದಲ್ಲಿಡಿ. ಒಂದು ಬಾಣಲೆಯಲ್ಲಿ 25 ಬ್ಯಾಡಗಿ ಮೆಣಸುಗಳನ್ನು ಪರಿಮಳ ಬರುವವರೆಗೆ ಹುರಿದು ಪಕ್ಕಕ್ಕಿಡಬೇಕು. ಬ್ಯಾಡಗಿ ಮೆಣಸೇ ಆಗಬೇಕೆಂದೇನಿಲ್ಲ, ಜಾಸ್ತಿ ಖಾರವಲ್ಲದ ಯಾವುದೇ ಉದ್ದ ಮೆಣಸನ್ನು ಬಳಸಬಹುದು. ಅದೇ ಬಾಣಲೆಗೆ 4 ಟೀ ಸ್ಪೂನ್ ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಕರಿಮೆಣಸು, ಕಾಲು ಚಮಚದಷ್ಟು ಮೆಂತ್ಯವನ್ನು ಸೇರಿಸಿ, 1 ಚಿಟಿಕೆ ಸಾಸಿವೆ, 8 ಬೆಳ್ಳುಳ್ಳಿ ಎಸಳುಗಳು, 1 ಕತ್ತರಿಸಿದ ಈರುಳ್ಳಿ. ಎಲ್ಲವೂ ಸ್ವಲ್ಪ ಕಂದು ಬಣ್ಣ ಬರುವವರೆಗೆ ಹುರಿಯಿರಿ. ದಪ್ಪವಾದ ಮಸಾಲೆ ಬೇಕಾದಲ್ಲಿ 10 ಗೋಡಂಬಿಗಳನ್ನು ಸೇರಿಸಬಹುದು, ರುಚಿಯಾಗಿರುತ್ತೆ. ಹುರಿದ ಪದಾರ್ಥಗಳನ್ನು ಮಿಕ್ಸರ್ ಜಾರ್ಗೆ ವರ್ಗಾಯಿಸಿ. ಸಣ್ಣ ನಿಂಬೆಯ ಅರ್ಧ ಗಾತ್ರದಷ್ಟು ಹುಳಿ ಸೇರಿಸಿ. ಸಾಧ್ಯವಾದಷ್ಟು ನೀರು ಕಡಿಮೆ ಬಳಸಿ. ಮಿಶ್ರಣವನ್ನು ನಯವಾದ ಪೇಸ್ಟ್ ಆಗುವವರೆಗೆ ರುಬ್ಬಿಕೊಳ್ಳಿ. ಉರಿಯುತ್ತಿರುವ ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಡಿ. ಅದರಲ್ಲಿ ಅರ್ಧ ಕಪ್, ಅಂದರೆ ಸಾಧಾರಣ 6ರಿಂದ 10 ಚಮಚ ತುಪ್ಪ ಸುರಿಯಿರಿ. ಕರಿಬೇವಿನ ಎಲೆಗಳನ್ನು ಸೇರಿಸಿ ಹುರಿಯಿರಿ. ಅದಕ್ಕೆ ರುಬ್ಬಿದ ಮಸಾಲೆ ಪೇಸ್ಟ್ ಸೇರಿಸಿ.
ಮಿಶ್ರಣವನ್ನು ಚೆನ್ನಾಗಿ ಹುರಿಯಿರಿ, ಕಲಸುತ್ತಾ ಇರಿ. ಮಿಶ್ರಣವು ಪರಿಮಳಯುಕ್ತವಾಗುವವರೆಗೆ ಚೆನ್ನಾಗಿ ಹುರಿಯಬೇಕು. ಮಸಾಲೆ ಬಾಣಲೆಗೆ ಅಂಟಿಕೊಳ್ಳದಂತೆ ಆಗಾಗ್ಗೆ ತುಪ್ಪವನ್ನು ಸೇರಿಸಬಹುದು. ತುಪ್ಪ ಹೆಚ್ಚು ಹಾಕಿ ಹುರಿದಷ್ಟು ಮಸಾಲೆ ಮಿಶ್ರಣವು ಶ್ರೀಮಂತ ಪರಿಮಳವನ್ನು ಹೊಂದುತ್ತದೆ. ಈಗ ಬೇಯಿಸಿದ ಏಡಿಗಳನ್ನು ಹುರಿದ ಮಸಾಲೆ ಮಿಶ್ರಣವಿರುವ ಬಾಣಲೆಗೆ ಹಾಕಿ. ಏಡಿಗಳನ್ನು ಮಸಾಲದೊಂದಿಗೆ ಸಮವಾಗಿ ಲೇಪಿಸಲು ಚೆನ್ನಾಗಿ ಮಿಶ್ರಣ ಮಾಡಿ. ಸುವಾಸನೆಯು ಒಟ್ಟಿಗೆ ಬೆರೆಯಲು ಹೆಚ್ಚುವರಿ 2 ನಿಮಿಷ ಬೇಯಿಸಿ. ಈಗ ನಿಮ್ಮ ಕ್ರ್ಯಾಬ್ ಘೀ ರೋಸ್ಟ್ ಸವಿಯಲು ಸಿದ್ಧ. ಅದನ್ನು ಅನ್ನ, ನಾನ್ ಅಥವಾ ರೊಟ್ಟಿಯೊಂದಿಗೆ ಬಿಸಿಯಾಗಿ ಬಡಿಸಿ. ನಿಮ್ಮ ರುಚಿಕರವಾದ ಏಡಿ ತುಪ್ಪದ ರೋಸ್ಟನ್ನು ಆನಂದಿಸಿ. ಹೆಚ್ಚಿನ ಅಡುಗೆ ವಿಡಿಯೋಗಳಿಗಾಗಿ ಈ ಕ್ವಿಕ್ ರೆಸಿಪಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.